Samrat ಟಿವಿಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಇಡಿ ಆರೋಪ ಪಟ್ಟಿ ಕುರಿತು ಇದೀಗ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಗೆ ದೆಹಲಿ ಹೈಕೋರ್ಟ್ ನೋಟಿಸ್ ಜಾರಿ ಮಾಡಿದೆ. ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ವಿಚಾರಕ್ಕೆ ಇದೀಗ ಈ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿಗೆ ದೆಹಲಿ ಹೈಕೋರ್ಟ್ ನೋಟಿಸ್ ಒಂದನ್ನ ಈಗ ನೀಡಿದೆ. ದೆಹಲಿಯ ರೋಸ್ ಅಮೇನೋ ಕೋರ್ಟ್ನಿಂದ ಇದೀಗ ನೋಟಿಸ್ ಜಾರಿ ಕೂಡ ಮಾಡಲಾಗಿದೆ. ಇನ್ನು ಈ ಪ್ರಕರಣದಲ್ಲಿ ಇಡಿ ಚಾರ್ಜ್ ಶೀಟ್ ಸಲ್ಲಿಸಿತ್ತು. 2014ರ ಜೂನ್ 26ರಂದು ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಸಿದಂತಹ ಖಾಸಗಿ ದೂರನ್ನ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯವು ಗಮನಕ್ಕೆ ತೆಗೆದುಕೊಂಡು ಇದರ ನಂತರ ಅಂದ್ರೆ 2021ರಲ್ಲಿ ಇಡಿ ತನ್ನ ತನಿಖೆಯನ್ನ ಪ್ರಾರಂಭಿಸಿತ್ತು. ದೆಹಲಿಯ ನ್ಯಾಯಾಲಯವು ಇದೀಗ ಕಾಂಗ್ರೆಸ್ ನಾಯಕರಾಗಿರುವಂತಹ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ನ್ಯಾಷನಲ್ ಹೆರಾಲ್ಡ್ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಔಪಚಾರಿಕ ನೋಟಿಸ್ಗಳನ್ನ ಜಾರಿ ಮಾಡಿದೆ. ಹಾಗಿದ್ರೆ ಏನಿದು ನ್ಯಾಷನಲ್ ಹೆರಾಲ್ಡ್ ಪ್ರಕರಣ, ಆಗಿತ್ತಾದ್ರೂ ಏನು ಎಂಬುದನ್ನ ನೋಡ್ತಾ ಹೋಗೋದಾದ್ರೆ, ನ್ಯಾಷನಲ್ ಹೆರಾಲ್ಡ್ ಪ್ರಕರಣವು ಭಾರತದ ಪ್ರಮುಖ ಕಾನೂನು ಮತ್ತು ರಾಜಕೀಯ ವಿಷಯವಾಗಿದೆ. ಇದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನ ಅಸೋಸಿಯೇಟೆಡ್ ಜನರಲ್ಸ್ ಲಿಮಿಟೆಡ್ ಅಂದ್ರೆ AJL ಎಂಬ ಕಂಪನಿಯು ಪ್ರಕಟಿಸಿತ್ತು. ಇನ್ನು ಈ ಕಂಪನಿಯು 1937ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಸುಮಾರು 5,000 ಸ್ವತಂತ್ರ ಹೋರಾಟಗಾರರ ಬೆಂಬಲದೊಂದಿಗೆ ಇದನ್ನ ಸ್ಥಾಪಿಸಿದ್ರು. ಇನ್ನು AJLಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ಸುಮಾರು 90.25 ಕೋಟಿಗಳ ಬಡ್ಡಿ ರಹಿತ ಸಾಲವನ್ನ ಕೂಡ ನೀಡಿತ್ತು. ಹಾಗೆ ನವೆಂಬರ್ 2010ರಲ್ಲಿ ಯಂಗ್ ಇಂಡಿಯನ್ ಎಂಬ ಹೊಸ ಕಂಪನಿಯನ್ನ ಸ್ಥಾಪಿಸಲಾಗಿತ್ತು. ಇನ್ನು ಈ ಕಂಪನಿಯಲ್ಲಿ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರು ಬಹುಪಾಲು 76% ಷೇರುಗಳನ್ನ ಹೊಂದಿದ್ದು, ಇನ್ನು ಯಂಗ್ ಇಂಡಿಯನ್ ಕೇವಲ 50 ಲಕ್ಷ ಅಷ್ಟೇ ನೀಡಿತ್ತು. ಇನ್ನು AJLನ ಬಹುತೇಕ ಷೇರುಗಳನ್ನ ಮತ್ತು ಅದರ ಆಸ್ತಿಗಳನ್ನ ಸುಮಾರು 2,000 ಕೋಟಿ ಮೌಲ್ಯದ್ದೆಂದು ಅಂದಾಜಿಸಲಾಗಿದೆ. ಇದನ್ನ ಈಗ ಸ್ವಾಧೀನ ಪಡೆದುಕೊಂಡಿದೆ ಎಂದು ಕೂಡ ಆರೋಪಿಸಲಾಗಿದೆ. ಹಾಗಿದ್ರೆ ಪ್ರಮುಖ ಆರೋಪವಾದ್ರೂ ಏನಿದೆ ಎಂಬುದನ್ನ ನೋಡ್ತಾ ಹೋಗೋದಾದ್ರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವು ವಾಣಿಜ್ಯ ಉದ್ದೇಶಗಳಿಗಾಗಿ ಸಾಲ ನೀಡುವುದನ್ನ ಕಾನೂನು ಬಾಹಿರ ಎಂದು ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ವಾದಿಸಿದ್ದಾರೆ. ಇದು ಜನತಾ ಪ್ರಾತಿನಿಧ್ಯ ಕಾಯ್ದೆ 1951 ಮತ್ತು ಆದಾಯ ತೆರಿಗೆ ಕಾಯ್ದೆ 1961ರ ಉಲ್ಲಂಘನೀಯ ಆಗಿದೆ ಎಂದು ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರು ಎಜೆಎಲ್ನ ಆಸ್ತಿಗಳನ್ನ ಅಕ್ರಮವಾಗಿ ಮತ್ತು ವಂಚನೆಯಿಂದ ಯಂಗ್ ಇಂಡಿಯನ್ ಮೂಲಕ ಸ್ಥಾಪಿಸಿಕೊಂಡಿದ್ದಾರೆ ಎಂದು ಕೂಡ ಆರೋಪಿಸಲಾಗಿದೆ. ಇದು ಕ್ರಿಮಿನಲ್ ಪಿತೂರಿ ಮತ್ತು ಹಣ ವರ್ಗಾವಣೆ ಅಪರಾಧ ಕೂಡ ಆಗಿದೆ ಎಂದು ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಈಗ ಆರೋಪಿಸಿದೆ. ದೆಹಲಿಯ ನ್ಯಾಯಾಲಯವು ನಿನ್ನೆ ಅಂದ್ರೆ ನ್ಯಾಷನಲ್ ಹೆರಾಲ್ಡ್ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ನಾಯಕರಾಗಿರುವಂತಹ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಜಾರಿ ಮಾಡಿದೆ. ಕಾಂಗ್ರೆಸ್ನ ಹಿರಿಯ ನಾಯಕರನ್ನ ಒಳಗೊಂಡ ಆರ್ಥಿಕ ಅಕ್ರಮವನ್ನ ಆರೋಪಿಸುವ ಈ ಒಂದು ಜಾರಿ ನಿರ್ದೇಶನಾಲಯ ಇಡಿ ಸಲ್ಲಿಸಿದಂತಹ ಆರೋಪ ಪಟ್ಟಿಯ ನಂತರ ಈ ಒಂದು ನೋಟಿಸ್ ಅನ್ನ ಈಗ ಜಾರಿ ಮಾಡಲಾಗಿದೆ. ದೆಹಲಿಯ ಕೋರ್ಟ್ ವಿಶೇಷ ನ್ಯಾಯಾಧೀಶ ಆಗಿರುವಂತಹ ವಿಶಾಲ್ ಅವರು ಇಡಿಯ ಆರೋಪ ಪಟ್ಟಿಯನ್ನ ಗಮನದಲ್ಲಿಟ್ಟುಕೊಂಡು ಸೂಕ್ತ ಪ್ರತಿಕ್ರಿಯೆಯ ಮಹತ್ವವನ್ನ ಒತ್ತಿ ಹೇಳುತ್ತಿದ್ದಾರೆ. ನ್ಯಾಯಾಲಯವು ಮುಂದಿನ ವಿಚಾರಣೆಯನ್ನ ಇದೇ ಮೇ 8ಕ್ಕೆ ನಿಗದಿಪಡಿಸಿದೆಯಂತೆ. ಇನ್ನು ಇಲ್ಲಿ ಆರೋಪಿಗಳ ಕಾನೂನು ಪ್ರತಿನಿಧಿಗಳಿಂದ ವಾದಗಳನ್ನ ಆಲಿಸಿದ ನಂತರ ಔಪಚಾರಿಕ ಸಮನ್ಸ್ ನೀಡುವಂತಹ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳಲಾಗುತ್ತದೆ ಅಂತೆ. ಇನ್ನು ಈ ಪ್ರಕರಣವು 2014ರಲ್ಲಿ ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಸಲ್ಲಿಸಿದಂತಹ ದೂರಿನಿಂದ ಹುಟ್ಟಿಕೊಂಡಿತ್ತು. 2021ರಲ್ಲಿ ಇಡಿ ತನಿಖೆಯನ್ನ ಆರಂಭಿಸಿತ್ತು. ಕೇಂದ್ರ ವಿಷಯವು ಈಗ ನಿಷ್ಕ್ರಿಯವಾಗಿತ್ತು. ಅದಾದ್ಮೇಲೆ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಮತ್ತು ಅದರ ಮಾತೃ ಕಂಪನಿಯಾಗಿರುವಂತಹ ಅಸೋಸಿಯೇಟೆಡ್ ಜನರಲ್ಸ್ ಲಿಮಿಟೆಡ್ ಅಂದ್ರೆ ಎಜೆಎಲ್ ಸುತ್ತ ಸುತ್ತುತ್ತಿದೆ. ಇನ್ನು ಇಡಿ ಪ್ರಕಾರ ಎಜೆಎಲ್ನ ತತ್ವಗಳನ್ನ ಹೊಸದಾಗಿ ರೂಪುಗೊಂಡು ಲಾಭರಹಿತ ಕಂಪನಿಯಾದಂತಹ ಯಂಗ್ ಇಂಡಿಯನ್ಗೆ ವರ್ಗಾಯಿಸಲಾಗಿತ್ತು. ಇದರಲ್ಲಿ ಸೋನಿಯಾ ಮತ್ತು ರಾಹುಲ್ ಗಾಂಧಿ ಇಬ್ಬರು ಹೆಚ್ಚಿನ ಷೇರುಗಳನ್ನ ಹೊಂದಿದ್ದಾರೆ. ಹಾಗಾಗಿ ಬಿಜೆಪಿ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಜೂನ್ 2014ರಲ್ಲಿ ಸಲ್ಲಿಸಿದಂತಹ ಖಾಸಗಿ ಕ್ರಿಮಿನಲ್ ದೂರನ್ನ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಕೈಗೆತ್ತಿಕೊಂಡ ನಂತರ ಇಡಿ ತನಿಖೆ ಔಪಚಾರಿಕವಾಗಿ 2021ರಲ್ಲಿ ಪ್ರಾರಂಭವಾಯಿತು. ಇನ್ನು ಈ ನಿಷ್ಕ್ರಿಯವಾಗಿರುವಂತಹ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಹಿರಿಯ ನಾಯಕರನ್ನ ಒಳಗೊಂಡ ಕ್ರಿಮಿನಲ್ ಪಿತೂರಿ ಮತ್ತು ಆರ್ಥಿಕ ದುರುಪಯೋಗವನ್ನ ದೂರಿನಲ್ಲಿ ಆರೋಪಿಸಲಾಗಿದೆಯಂತೆ. ಇನ್ನು ಈ ಹಣಕಾಸಿನ ವ್ಯವಸ್ಥೆ ಸರಿಸುಮಾರು 988 ಕೋಟಿ ರೂಪಾಯಿಗಳ ಹಣ ವರ್ಗಾವಣೆಯನ್ನ ಒಳಗೊಂಡಿದೆ ಎಂದು ಇಡಿ ಹೇಳಿಕೊಂಡಿದೆ. ಮತ್ತು ಅದರ ಚಾರ್ಜ್ ಶೀಟ್ನಲ್ಲಿ ಹಲವಾರು ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಕೂಡ ಉಲ್ಲೇಖ ಮಾಡಲಾಗಿದೆಯಂತೆ.
ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯನ್ನವರು ದೂರಿನ ಆಧಾರದ ಮೇಲೆ ದೆಹಲಿ ನ್ಯಾಯಾಲಯವು ಈಗ ವಿಚಾರಣೆಯನ್ನ ನಡೆಸುತ್ತಿದೆ. ಜಾರಿ ನಿರ್ದೇಶನಾಲಯವು ಈ ಒಂದು ಪ್ರಕರಣದಲ್ಲಿ ಹಣ ವರ್ಗಾವಣೆ ತನಿಖೆಯನ್ನ ಕೂಡ ತೀವ್ರಗೊಳಿಸಿದೆ ಮತ್ತು 751.9 ಕೋಟಿ ಮೌಲ್ಯದ ಆಸ್ತಿಗಳನ್ನ ಕೂಡ ಈಗಾಗಲೇ ಜಪ್ತಿ ಮಾಡಿಕೊಂಡಿದೆ. ಇನ್ನು ಏಪ್ರಿಲ್ 9, 2025ರಂದು ಜಾರಿ ನಿರ್ದೇಶನಾಲಯವು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಕೂಡ ಸಲ್ಲಿಸಿತ್ತು. ಇದಾದ ಬಳಿಕ ಈಗ ಅಂದ್ರೆ ನಿನ್ನೆ ಮೇ 2, 2025ರಂದು ದೆಹಲಿಯ ನ್ಯಾಯಾಲಯವು ಈ ಒಂದು ದೋಷಾರೋಪ ಪಟ್ಟಿಯ ಕುರಿತು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಜಾರಿ ಮಾಡಿದೆ ಮತ್ತು ಮುಂದಿನ ವಿಚಾರಣೆಯನ್ನ ಮೇ 8ರಂದು ನಿಗದಿಪಡಿಸಿದೆ. ಒಟ್ಟಾರೆಯಾಗಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣವು ಕಾಂಗ್ರೆಸ್ ಪಕ್ಷ ಮತ್ತು ಗಾಂಧಿ ಕುಟುಂಬಕ್ಕೆ ಸೇರಿದ ಒಂದು ಗಂಭೀರವಾದ ಆರ್ಥಿಕ ಮತ್ತು ರಾಜಕೀಯ ಪ್ರಕರಣವಾಗಿದ್ದು, ಇದು ಪ್ರಸ್ತುತ ನ್ಯಾಯಾಲಯದಲ್ಲಿ ಈಗ ವಿಚಾರಣೆಯ ಹಂತದಲ್ಲಿ ನಡೀತಾ ಇದೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV. ಇದು ಸದಾನಂದವರೊಂದಿಗೆ.